ಇಲ್ಲ, ಅವ್ರದ್ದೆಲ್ಲನ ಅಲ್ಲೇ ಗೇಸ್ಕೊಂಡವ್ರಿ. ಹ್ಞೂ, ಹೊಲನೆಲ್ಲನ ನಾನು ಇವತ್ತು ಹೋಗಿದ್ದೆ.
ಬಿಡತ್ತ, ಅವ್ರದ್ದು ಅವ್ರಿಗೆ ಮಾಡ್ಕೊಟ್ಟಿದೀವಿ ಅಂದಮೇಲೆ ಗೇಸ್ಕೆಂಬ ಹೇಳು. ಹ್ಞೂ, ನಾವು ಮಾತಾಡಿ ಏನಾಗಬೇಕಾಗತ್ತೆ? ಸುಮ್ಕಿರಿ, ಯಾತು ಮಾತಾಡಕ್ಕೆ ಹೋಗ್ಬಿಡಿ, ಯಾಕೆ ಬೇಕತ್ತ? ಹ್ಞೂ, ಅವ್ರದ್ದು ಅವ್ರಿಗೆ ಮಾಡ್ಕೊಟ್ಟಿದೀವಿ ಅಂದ್ರೆ ಅದ್ರ ಸವಾಸನೆ ಬೇಡ.
ಹೊಟ್ಟುರ್ದೋಗುತ್ತೆ. ಹ್ಞೂ, ನನ್ನ ಮಕ್ಳಿಗೆ ನಾವು ಹೆಚ್ಚಾಗಿ ಮಾಡಿಕೊಟ್ಟಂಗೆ ಆತಲ್ಲಪ್ಪ ಅಂತ ಹೊಟ್ಟುರ್ದೋಗುತ್ತೆ. ಹ್ಞೂ, ಅವಳನ್ನ ಹೇಳ್ ಕಳ್ಸಂಗಿಲ್ವಿ. ಅವಳು ಏನಂದ್ಲು ಅವಳು ಸವಿತಾ?
ಅವಳು ಬತ್ತೀನಿ ದಡಪಯ್ಯ, ನಾವೆಲ್ಲ ಖಾಲಿ ಮಾಡ್ಕೊಂಡು ಅಲ್ಲಿಗೆ ಬರೋಣ ಅಂತ ಇದ್ದೀನಿ, ಅಲ್ಲಿಗೆ ಬಂದು ನಾನು ಬಿಡಲ್ಲ, ನಾನು ಬಾಕಕ್ಕೆ ಹಾಕ್ತೀನಿ ಅಂತ ಹೇಳಿ ಹೇಳ್ತಿದ್ಲು. ಹ್ಞೂ, ಅದಕ್ಕೆ ಬಾರಮ್ಮ ಇಲ್ಲೇ ಇರ್ಮಂತೆ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ಅದಕ್ಕೆ ಇಲ್ಲೇ ಮನೆ ಮಾಡ್ಕೊಡ್ತೀನಿ ತಿರಾನ ಇರ್ಮಂತೆ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲಿಗೆ ಬತ್ತೈತಂತೆ.
ಹ್ಞೂ, ಕರ್ಸ್ ಮಾಮ, ಆ ಸವಿತಾ ಕೈನ ಇಲ್ಲಿ ಕರ್ಸಿರೇನಿ. ಹ್ಞೂ, ಇಲ್ಲೇ ಇರಲಿ ಅವಳು, ಅದಕ್ಕೇನೆ ಕರ್ಸು. ಹ್ಞೂ, ಹುಡುಗರ್ನೆಲ್ಲ ಕರ್ಕೊಂಡು ಇಲ್ಲೇ ಕರ್ಕೊಂಡು ಇಲ್ಲೇ ಬಾ ಅಂತನ್ನು. ಹ್ಞೂ, ನೋಡಿ ಹಿಂಗೆ ಮಾಡ್ತಾ ಇದ್ದಾನೆ ನಿಮ್ಮ ತಮ್ಮ ಅಂತ ಹೇಳಿ ಹೇಳು. ಹ್ಞೂ, ಅಲ್ಲ ನೋಡಿ ಎಷ್ಟು ಮಟ್ಟಿಗೆ ಇರಬೇಡ. ಏ ಓ, ಹ್ಞೂ, ಬೋಲಿದನ್ ಮಾಡ್ತಾರೆ ಎಲ್ಲನ ಯಾತ ಹಾಕ್ತಾರಂತೆ. ಹ್ಞೂ, ಹೂವಿನ ಗಿಡ ಅಡ್ರಿಸ್ತಾಳಂತ ಕಣಪ್ಪ. ಎಲ್ಲ ಹೂವಿನ ಸಸಿ ಎಲ್ಲ ತಾಂಬಂದವ್ರಿ. ಹ್ಞೂ, ಹೂವಿನ ಗಿಡ ಹಾಕ್ತಾರಂತೆ, ಏನೇನೋ ಮಾಡ್ತೀವಿ ಅಂತೇಳಿ ಓಡಾಡ್ತಾರೆ ಗಂಡ ಹೆಂಡ್ತಿ. ಒಟ್ಟುರ್ದೋಗುತ್ತೆ ನನ್ಗೆ ಅವ್ರು ನೋಡಿರೆ ಸಖತ್ತು ಒಟ್ಟುರ್ದೋಗುತ್ತೆ.
ಏ, ಏನನ ಮಾಡ್ಕೊಂಬ್ಲಿ ಬಿಡತ್ತ, ಅವ್ರ ಸುದ್ದಿ ಯಾಕತ್ತ, ಏನನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ. ಹ್ಞೂ, ಅವ್ರ ಸವಾಸನೆ ಬೇಡ ಏನ. ಹ್ಞೂ, ಈಗ ನಾವು ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಅವ್ರಿಗೆ ಮಾಡ್ಕೊಟ್ಟಿದೀವಿ ಅಂದಮೇಲೆ ನಾವು ಯಾತು ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು.
ಇಲ್ಲ ಕಣ್ಮಾಮ, ಅಲ್ಲೇನು ಆಗ್ದಂಗೆ ಮಾಡಬೇಕು. ಹ್ಞೂ, ಅವ್ರು ಏನು ಬೆಳೆದ್ರೂ ಉದ್ಧಾರ ಆಗ್ಬಾರ್ದು ಕಣ್ಮಾಮ, ಹಂಗೆ ಮಾಡಬೇಕು.
ನನಗೆ ತಗೊಂಡವ್ರ ಮೇಲೆ ತಡಿ. ಹ್ಞೂ, ಸವಿತಂಬ ಬೋರ್ಲಿ, ಸವಿತಂಬ ಬಂದಮೇಲೆ ಈಗ ನಾವು ಮಾಡಕ್ಕೆ ಹೋಗ್ಬಾರ್ದು. ಅದು ಯಾರು ತಂಗೆ ಮಾಡಿಸ್ಬೇಕು ಅವ್ರ ತಂಗೆ ಮಾಡಿಸಿದ್ರೆ ಚಂದ ಏನೇ ಆಗಲಿ. ಹ್ಞೂ, ಸುಮ್ಕಿರಲ್ಲ, ನಾವು ಮನೆ ಖಾಲಿ ಮಾಡ್ಕೊಂಬರಮ್ಮ, ಅಲ್ಲಿ ಬೆಂಗ್ಳೂರಾಗ ಏನಿರ್ತೀಯ ತಿರಾನ, ನಮ್ದು ಈಟ ಒಟ್ಟ ಈಗಳಮ್ಮ ನಮ್ಮ ಮನೆಯ ಕಾಳು ಕೊಡಿ ಎಲ್ಲ ಐತೆ ಕೊಡ್ತೀನಿ, ಓಟು ಎಲ್ಲ ಏರ್ಕೊಂಡೋಗಿ ಅಲ್ಲಿ ಊಟ ಏನು ಪಾಟ್ ಬಿಡ್ತೀಯ ಬೆಂಗ್ಳೂರಾಗಿ ಅಂತ ಹೇಳಿ ನಾನು ಅದನ್ನೇ ಹೇಳಿದ್ದೀನಿ. ಹ್ಞೂ, ಅಲ್ಲಿ ಬರೋಕ್ಕೆ ಮನೇಲಿ ಕಂಡೊಡಪ್ಪ, ಅಲ್ಲಿ ನಮ್ಮ ಅಣ್ಣ ತಮ್ಮಗಳು ದೊಡ್ಡ ಕಾಟ, ಮನಿಲ್ಲ ಏನಿಲ್ಲ. ಇವಾಗ ನಾನು ಆ ದೊಡ್ಡ ಮನೆ ಬಿದ್ದೈತಿ, ಕೊಟ್ಟಕ್ಕಾಗಲ್ಲ, ಎಲ್ಲಿ ಬಂದಿರಂದಡಪ್ಪ ಅಂತೂ. ಅದಕ್ಕೆ ಬಾರ ಮತ್ತ ಸುಮ್ಮನೆ ಇಲ್ಲೇ ಇರುಮಂತೆ ಅಂತೇಳಿ ಹೇಳಿ ಕಳ್ಸಿದ್ದೀನಿ, ಗೊತ್ತೈತಿ. ಹ್ಞೂ, ಅದಕ್ಕೆ ಇಲ್ಲಿಗೆ ಕರೆಸ್ತಾ ಇದ್ದೀನಿ. ಇಲ್ಲಿಗೆ ಕರೆಸಿ ಎಲ್ಲ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ತಡಿ ನೋಡು. ಹ್ಞೂ, ಈ ಚೇರ್ಮನ್ ಸಣ್ಣಪ್ಪ ಏನು ಮಾಡ್ತಾನೆ ಅಂತ ಯಾರಿಗೂ ಗೊತ್ತಾಗ್ದಂಗೆ ಮಾಡ್ಬೇಕು.
ನೋಡಿ ಮನೆ ಅಳ್ರು ನಮ್ಗೆ ಎಂತ ಮೋಸ ಮಾಡಿರು, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಟ್ಟುರ್ದೋಗುತ್ತೆ ಕಣಪ್ಪ. ಅಲ್ಲ ನೋಡಿ ಎಷ್ಟು ನಮ್ಮದು ಜಮೀನು, 7 ಎಕರೆ ಜಮೀನು ಅವ್ರಿಗೆ ಕೊಟ್ಟಂಗೆ ಆತಲ್ಲ. ನನಗೆ ನೋಡುವ ಒಟ್ಟು ಉರ್ಕೊಂಡು ಬಂದಿದ್ದು ನೋಗತ್ತ. ಅಯ್ಯೋ, ನನಗಂತೂ ಹೋಗಿ ನೋಡಿರಿ ಒಟ್ಟು ಉಲಿತೈತೆ. ಹೊಲ್ದಾಕೆ ಹೊಲ್ದಾಕೆ ಹೋಗೋದು ಬೇಡಪ್ಪ ಮಂಗಾಗುತ್ತೆ. ಅಷ್ಟು ಹೊಟ್ಟೆ ಉರಿತೈತೆ ಕಣಪ್ಪ, ಅಷ್ಟು ಹೊಟ್ಟೆ ಉರಿತೈತೆ ನನಗೆ. ಈ ಬಾಳಿ ಇರತ್ನಿ ಹಿಂಗೆ ಮಾಡಿದ್ಕು ನನಗಂತೂ ಟೆನ್ಷನ್ ಆಗ್ಬಿಟ್ಟೈತೆ. ಏನು ಮಾಡೋಣಪ್ಪ ಮಂಗಾಗೈತೆ. ಟೆನ್ಷನ್ ಯಾಕೆ ತಂಬ್ತೈತಿ? ಅದೇನು ಮಾಡ್ಬೇಕು ಅದನ್ನ ಮಾಡಬೇಕು. ಹ್ಞೂ, ಸರಿಯಾಗೆ ಅನ್ಬೇಕು ತಿರಿಕೆ. ನಾನು ಎದ್ದಾಗ ಅವಳು ಹೋಗ್ತಿದ್ಲು ಒಂದೇ. ಅದಕ್ಕೆ ನೀನು ಹಂಗೆ ಮಾತಾಡ್ಬೇಡ, ಹ್ಞೂ ಹಿಂಗೆ ಅಂತಾಳ ಅವಳು ರತ್ನಿ. ಈಗ ಹಂಗೆ ಎಲ್ಲೆಲ್ಲದ್ದು ಪವರ್ ಅವಳಿಗೆ ಹಂಗೆ ಬಂದೈತಿ. ಹ್ಞೂ, ಹಂಗೆ ಹಿಂಗೆ ಬತ್ತಾಳೆ, ಏನೋ ಒಂದಿಟ್ಟು ಮಾತಾಡ್ಸಿರ್ ಸಾಕು, ಹಂಗೆ ಹಿಂಗೆ ಬತ್ತಾಳಿ.
ಹ್ಞೂ, ಅಲ್ಲಪ್ಪ, ಎಲ್ಲ ಸಾಮಾನು ಕಟ್ಟಿಸ್ಕೊಂಬರೋದು. ಹ್ಞೂ, ದೀಪಿ ಅಂಗಡಿಗೂ ಎಲ್ಲ ಹೋಗಿ ಸಂತಪ್ಪನ ಅಂಗಡಿಗೆಲ್ಲ ಕಟ್ಟಿಸ್ಕೊಂಬರೋದು. ಹ್ಞೂ, ಎಲ್ಲ ಏನು ನಾನು ನೋಡಲಿ ಅಂತ ಹೋಗಿ ಏನಂಗೆ ಎಲ್ಲ 5 ಕೆಜಿ ಎಣ್ಣೆ ತಗೊಂಬಂದರು. ಹಾಂ, 5 ಕೆಜಿ ಗೋಧಿ ಹಿಟ್ಟು ತಂದರು. ಹ್ಞೂ, ಇರೋರಿಬ್ಬರೊಳಗೆ ನನಗೆ ಅಪಾಟಿ ತತ್ತಾರೆ, ಅಪಾಟಿ ಕರೀತಾರೆ ಮಾಡ್ತಾರೆ ಅಮ್ಮಂಗೆ. ನಂಗೆ ರಮ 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 ಏನು ಸಾಮಾನು ಕಟ್ಟಿಸ್ಕೊಂಬಂದರು. ಹ್ಞೂ, ಅವ್ರ ಅಂಗಡಿಗೆ ಹೋಗ್ತಾರೆ, ನಾನು ನೋಡಲಿ ಅಂತ ಅವರಿಬ್ರು ಅಲ್ಲಿಗೆ ಹೋಗ್ತಾರೆ. ಹೋಗ್ಲೇಳು, ನಾನೇನು ಕರೆಯಲ್ಲ.
ತಲೆ ಕೆಡಿಸ್ಕೊಬೇಡ ರೀತಮ್ಮ. ಹ್ಞೂ, ಅದೇನಾಗುತ್ತಾ ಆಗಲಿ, ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈಗ ನಾನು ಐದ್ನಿ, ನಿನ್ನ ಏನು ಬಂದ್ರು ನಾನು ಐದ್ನಿ ಕಣಮ್ಮ. ಹ್ಞೂ, ನಾವೇ ತಂಬ್ತೀವಿ ಸಾಕು, ನಾವು ತಮ್ಮದೇ ಸಾಕು. ಅವ್ರಿಬ್ಬರಿಗೆ ನೀವು ತಂಬ್ತಾರೆ. ಈಗ ನನ್ಗೆ ಅವ್ರ ಸುದ್ದಿನೇ ಬೇಡ. ಬಾಲು ರತ್ನಿ ಸುದ್ದಿ ನನಗೆ ಇತ್ತಿರೆ ನನ್ಗೆ ಹೊಟ್ಟೆಲಿ ಉರ್ದೋಗುತ್ತೆ ರೀತಮ್ಮ. ಅವ್ರ ಸುದ್ದಿನೇ ಬೇಡ ನನಗೆ.
ಯಾಕ, ಏನು ಮಾಡ್ತೀರಾ? ಊಟ ಆಯ್ತೆ ನಿನ್ನತ್ತ? ಆತ್ ಕಣಮ್ಮ, ಈಗ ನಾವು ಉಂಡು ಬಾ, ಆಮೇಲೆ ಬತ್ನಿ ಸಣ್ಣಪಣಯ್ಯ. ನೋಡು, ನಾನು ನೋಡ್ತಿದ್ದಂಗೆ ಅದೇ ಹೋಗ್ತಾಳೆ. ಯಾಕ ಇಂತಾಳೆ ಯಾಕೆ ಬಿಡ್ಕೊಂತೀರ ಮನೆ ಬಾಗ್ಲಿಗೆ? ಯಾಕಮ್ಮ, ಯಾಕೆ ನೀನು ಏನಾತೆ? ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಎಂಬುದು ನಿನಗೆ ಗೊತ್ತಿಲ್ಲ. ಹಾಂ, ಅಲ್ಲ, ಎಂಥ ಬದುಕು ಮಾಡ್ತಾ ಇದ್ದಾಳೆ ಗೊತ್ತೇ ಇವಳು? ಹಾಂ, ಅಯ್ಯಪ್ಪನ ಮಾತಾಡಿಸ್ಕೊಂಡು ನಮ್ಮ ಅಯ್ಯಪ್ಪನ ತಗೆಲ್ಲ ದುಡ್ಡು ಅದು ಇಸ್ಕೊಂಬದು ಎಲ್ಲ ಮಾಡ್ತಾಳಂತೆ. ನನಗೆ ಇವತ್ತು ಗೊತ್ತಾಯ್ತು ವಿಷಯ. ಹ್ಞೂ, ನಾನು ಅದಕ್ಕೆ ನೋಡಿ, ನಾನು ಬತ್ತಿದಂಗೆ ಅದೇ ಹೋಗ್ತಾಳೆ ಎದ್ರಿಕೊಂಡು. ಏನು ಅಂತಾಳೋ ಏನೋ ಎತ್ತ ಅಂತೇಳಿ ಅದೇ ಹೋಗ್ತಾ ಇದ್ದಾಳೆ ನೋಡು ಎದ್ರಿಕೊಂಡು. ಹ್ಞೂ, ನಾನೆಲ್ಲ ಹೇಳ್ತಾ ಇದ್ನ ನೋಡು, ಸರಿ ಇಲ್ಲ, ಇವಳನ್ನ ಬಿಡ್ಕೋಬೇಡ್ರಿ ಮನೆ ಬಾಗ್ಲಿಗೆ.
ಹಂಗೆಲ್ಲ ಏನಿಲ್ಲ ಬಿಡ ಮಾತವೇನು. ಹ್ಞೂ, ಸುಮ್ಮನೆ ಜನಗಳು ಇಲ್ಲುದ್ದು ಹೇಳ್ತಾರೆ. ಈಗ ಇವಾಗ ಒಂದು ಈಟು ಇಲಿ ಹೋತು ಅಂದ್ರೆ ಹುಲಿ ಹೋತು ಅಂತಾರೆ. ಒಂದು ಈಟು ಮಾತಾಡ್ಸಿ ಏನಕ್ಕ ಇದ್ದಾರೆ ಅಂದ್ರೆ, ಈಗ ಅಂಗಡಿ ತಕ್ಕ ಅಲ್ಲಿ ಬಂದಿದ್ದ ಪಾಪ. ಹ್ಞೂ, ಅಂಗಡಿ ಎಲ್ಲ ಓಪನ್ ಮಾಡಿರಲ್ಲ, ಅವಾಗ ಮನೆ ಸಿಗ್ತಿರ್ಲಿಲ್ಲ ಪಾಪ. ರೀತಮ್ಮನೆ ಮನೆ ಹುಡುಕಿ ಕೊಟ್ಟಿದ್ದಿಲ್ಲ, ಇಟ್ಕೊಂಡು ಸಣ್ಣ ಪಣ ಎಂತ ಹೇಳಿ. ಹ್ಞೂ, ರೀತಮ್ಮ ಹೇಳಿರಿ ಇರೋದಕ್ಕೆ ಅವ್ರ ಮನೆ ಕೊಟ್ಟಿರೋದು ಕಣಮ್ಮ. ಹ್ಞೂ, ಜನ ಹಂಗೆ ಮತ್ತೆ ಇಲಿ ಹೋತು ಅಂದ್ರೆ ಹುಲಿ ಹೋತು ಅಂತಾರೆ. ಅಂತ ಬಗ್ಗೆ ಎಲ್ಲ ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು, ಇಲ್ಲದ್ದು ಹೇಳ್ತಾರೆ. ಹ್ಞೂ, ಅಂಥದ್ದೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನೀನು ಹೇಳ ಮತ್ತ ನೀನು ಸುಮ್ಮನೆ ಕೈ ಬಿಟ್ಟಾಕಿ ಸುಮ್ಮನೆ ಆಗ್ಬೇಕಂತದ್ದೆಲ್ಲ ತಲೆ ಕೆಡ್ಸ್ಕೊಬಕ್ ಹೋಗ್ಬೇಡ, ಹೋಗ್ ಸುಮ್ಮನೆ.
ನೀ ಆಗ್ದಿಲ್ಲದಕ್ಕೆ ಜನ ಯಾತೆತ ಹೇಳ್ತಾರೆ, ಅದೆಲ್ಲ ತಲೆ ಕೆಡ್ಸಬಾರ್ದು. ಹ್ಞೂ, ನೀನು ಅವನ್ ಮಾತಾಡಿದೆ, ನಂಗೆ ಅಂದೆ. ಹ್ಞೂ, ಹಿಂಗೆ ಮಾಡ್ತೀಯಂತೆ, ಅವಳಿಗೆಲ್ಲ ತಗೊಂಡೋಗಿ ಕೊಡ್ತೀಯಂತೆ, ಯಾಕೆ ಕೊಡೋದು ನೀನು? ನಮಗೇನು ಬ್ಯಾಡ್ವೆ? ಅವಳಿಗೆಲ್ಲ ಒಡವೆ ಮಾಡಿಸ್ಕೊಡೋದು, ಅಂಗಡಿ ಕೊಡೋದು ಎಲ್ಲ ಏನು ಬೇಕಾಗಿತ್ತು ನಿನಗೆ? ಹಾಂ, ಏನೆಲ್ಲ ಮನೆಯಾಗೆಲ್ಲ ನೋಡ್ಕೊಂಬದು ಎಲ್ಲ ಏನು ಬೇಕಾಗಿತ್ತು ನಿನಗೆ ಅಂತ ನಾನು ಗಲಾಟೆ ಮಾಡಿದೆ ಕಣಕ. ಹ್ಞೂ, ನಾನೆಲ್ಲ ಗಲಾಟೆ ಮಾಡಿದೆ. ಗಲಾಟೆ ಮಾಡ್ದಂಗೆ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯ? ಹಾಂ, ಅಯ್ಯಪ್ಪನ ಕೇಳಿದೆ, ಅದಕ್ಕೆ ಅವ್ನಿಗೆ ಹಿಂಗೆ ನಾನು ಹಂಗೆ ಮಾಡಿಲ್ಲ, ಹಂಗೆ ಹಿಂಗೆ ಅಂತ ನನಗೆ ವಿಷಯ ಗೊತ್ತಾಯ್ತು. ಯಾರ ತಗ ಹೇಳಿರು. ಹ್ಞೂ, ನನಗೂ ಅಯ್ಯಪ್ಪನ ಮೇಲೆ ಒಂದಿಟ್ಟು ಅನುಮಾನ ಇತ್ತು. ಯಾವಾಗಲೂ ಹೋಗ್ತಿದ್ದು ಬತ್ತಿದ್ದೆಲ್ಲ ನೋಡ್ತಿದ್ದೆ, ಅಂಗಡಿ ತಕ್ಕ ಯಾವಾಗಲೂ ಹೋಗಿ ನಿಂತ್ಕೊಂತಿದ್ದೆ, ಎಲ್ಲ ನೋಡಿದ್ದೀನಿ. ಒಂದಿಟ್ಟು ಅನುಮಾನ ಇತ್ತು ನನಗೆ. ನಾನು ಅದಕ್ಕೆ ಹೋಗಿ ಅಯ್ಯಪ್ಪನೇ ಕೇಳಿದೆ ಡೈರೆಕ್ಟಾಗಿ. ನಾನೇನೇನು ಯಾರನ್ನೇನು ಕೇಳಕ್ಕೆ ಹೋಗ್ಲಿಲ್ಲ, ಅಯ್ಯಪ್ಪನೇ ಕೇಳಿದೆ. ಏ ಯಾಕ ಸುಮ್ಕಿರತ್ತ, ಯಾತ ನಿನ್ನ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಇಲ್ಲದ್ದು ಹೇಳ್ತಾರೆ ಜನ ಸರಿ ಇಲ್ಲವು. ಅಯ್ಯೋ, ನೀನು ಎಂಥ ಜನ ಇದ್ದಾರೆ ಗೊತ್ತೇ ನಮ್ಮೂರಾಗೆ? ಇವರೆಲ್ಲ ಚೆನ್ನಾಗಿರೋದಕ್ಕೆ ಹಿಂಗೆಲ್ಲ ತಂದಿಕ್ತಾರೆ. ಪಾಪ ರೀತಕ್ಕ ಒಳ್ಳೇದು ಕಣಕ್ಕ, ಅಂಥದ್ದೆಲ್ಲ ನೀನು ನಂಬಕ್ಕೆ ಹೋಗ್ಬೇಡ, ನಂಬಕ್ಕೆ ಹೋಗ್ಬೇಡ್ರಿ ಅಂತ ನೀವು ಹೇಳ್ತೀರ. ಹಾಂ, ಅಲ್ಲ ಯಾಕ ನೋಡು, ನಾನು ನಿನ್ನ ತಂಗಿ, ನಿನ್ನ ತಂಗಿ ಮೋಸ ಆಗ್ತಿದ್ರೆ ನಿನಗೇನು ಅನ್ಸಲ್ವೇನೆ ಯಾಕ?
ನೀನು ಅವಳನ್ನ ಇಲ್ಲಿ ಬಿಡ್ಕಮಕ್ಕೆ ಹೋಗ್ಬೇಡ, ಅವಳನ್ನ ಇಲ್ಲಿಗೆ ಬಿಡ್ಕಬೇಡ. ಇಲ್ಲಿ ನೀ ಇಲ್ಲ ಕಣಮ್ಮ, ಇಲ್ಲಿ ಬರಬೇಡ ನೀನು ಅಂತ ಹೇಳಿ ಹೇಳ್ಬಿಡ್ರಿ. ಅವಳನ್ನ ಮಾತಾಡಿಸ್ಬೇಡ್ರಿ. ಅವಳನ್ನೇನ ಮಾತಾಡ್ಸಂಗಿದ್ರೆ ನಾನು ಇಲ್ಲಿಗೆ ಬರೋದೇ ಇಲ್ಲ ನಿಮ್ಮ ಅಂತಕ್ಕೆ. ಅಲ್ಲ ನೋಡಿ, ಯಾರನ್ನ ಏನಂದಾರು? ಇವಾಗ ಇವ್ರ ಅಕ್ಕನೇನೆ ಈ ಸೆನಕ ಇದಾರಪ್ಪ, ಇವರೇ ಸೆನಕ ಇದಾರೆ ಅಂತಾರೆ. ನನಗೆ ನಾವು ಹೊಟ್ಟುರಿತೈತೆ, ಅದೆಲ್ಲ ನೆನೆಸ್ಕೊಂಡ್ರೆ ಭಾಳ ಭಾಳ ಹೊಟ್ಟುರಿತೈತೆ ನನಗೆ ನೆನೆಸ್ಕೊಂಡ್ರೆ ಇವತ್ತು ಹೆಂಗಾಗುತ್ತೆ ಗೊತ್ತೇ? ನಾವು ಕಷ್ಟಪಡೋದು ನಾವು ಏನೋ ಬಿಡು, ಇಲ್ಲಿ ಏನೋ ನಿಮ್ಮ ಹೊಲ ಐತೆ ಮಾಡ್ಕೊಂಡಿರಾನ, ಏನೋ ಇಲ್ಲಿ ಎಲ್ಲ ಗುತ್ತಿಗೆ ಕೊಡ್ತಾರೆ ಮಾಡ್ಕೊಂಡಿರಾನ ಅಂತ ಬಂದರೆ ಇಂಥವೇ ಮಾಡೋದು. ನೋಡಯ್ಯಪ್ಪ ಹೆಂಗಿದ್ ಮಾಡ್ತು ಕೊಡ್ತಾನೆ. ಅಲ್ಲ, ಮದುವೆ ಆಗಿ ಮಗನ ಜೀವನ ಹಾಳಾಗಿ ಮಗನ ಸಂಸಾರ ಹಾಳಾಗೋಯೈತಂತೆ. ಮಗನ ಜೀವನದ ಬಗ್ಗೆ ಯೋಚನೆ ಮಾಡೋದ, ಮಕ್ಳ ಮರಿ ಬಗ್ಗೆ ಯೋಚನೆ ಮಾಡೋದ, ಇಂಥದ್ದು ಹೊಲ್ಕ ಕೆಲಸ ಮಾಡ್ಕೊಂಡು ಓಡಾಡ್ತಾ ಇದ್ದಾಳೆ ಇಲ್ಲಿ ಒಪ್ಪರ್ ಮುಂಡೆ. ನಾನು ಕೇಳೋಣ ಅನ್ಕಂಡೆ, ಇಲ್ಲ ಅದು ನನ್ನ ಕಣ್ಣಿಗೆ ಬೀಳಬೇಕು, ನಾನು ಮಾತಾಡಬೇಕು ಅಂತ ಸುಮ್ಮನಿದ್ದೀನಿ. ನಾನು ಕೇಳೋಣ ಅನ್ಕಂಡೆ, ನೀನು ಹಿಂಗೆ ಹೇಳೋಣ ಅನ್ಕಂಡೆ. ಈಗ ಬಂದಿರೋದು ನೋಡಿ, ನಾನು ಬಂದಿರೋದು ನೋಡಿ ಅದೇ ಹೋಗ್ತಾಳೆ. ಇನ್ನೆಂಥ ಲೋಪರ್ ಮುಂಡೆ ಇರ್ಬೋದು ಇವಳು. ಸೊ ಹಂಗೆಲ್ಲ ಯಾತಿಲ್ಲ ಸುಮ್ಕಿರ ಮತ್ತೆ ಹಂಗೆಲ್ಲ ಯಾಕೆ ಯೋಚನೆ ಮಾಡಕ್ಕೆ ಹೋಗ್ತೀಯ? ಈಗ ಹಂಗೆ ಯೋಚನೆ ಮಾಡಿರ ಅದೇ ಬತ್ತೈತೆ ತಲೆಗೆ. ಅದನ್ನೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬೇಡ ನೀನು. ಹಂಗೆಲ್ಲ ಯಾಕೆ ಯೋಚನೆ ಮಾಡಕ್ಕೆ ಹೋಗ್ತೀಯ? ಒಳ್ಳೆ ರೀತಿ ಯೋಚನೆ ಮಾಡು. ಒಳ್ಳೆ ರೀತಿ ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತೆ. ನೀನು ಬರೀ ಹಂಗೆ ಅಂದ್ಕೊಂಡ್ರೆ ಹಂಗೆ ಆಗುತ್ತೆ. ಹಂಗೇನು ಅನ್ಕೊಂಬಕ್ಕೆ ಹೋಗ್ಬೇಡ. ಇದ್ದಿದ್ದಂಗೆನೆ ನೀನು. ಈಗ ಇಲ್ಲಿ ಜನ ಸರಿ ಇಲ್ಲಿ ಇಲ್ಲದ್ದು ಹೇಳ್ತಾರೆ. ಯಾರು ಹೇಳಿರು ಹೇಳು ನಿನಗೆ? ಇಂಥವ್ರು ಹೇಳಿರು ಅಂತ ಹೇಳು. 2 ದಿನ ಫೋನ್ ಬಂದಿತ್ತು. 2 ದಿನ ಫೋನ್ ಚೆಕ್ ಮಾಡಿದ್ದು ನಾನು. 2 ದಿನ ಫೋನು ಅವಳ್ದು ಫೋಟೋ ಬರುತ್ತೆ. ಆ ಫೋನ್ನಾಗೆ 2 ದಿನ ಫೋನ್ ಮಾಡ್ಯವಳೆ. ಯಪ್ಪ, ಅದು ಮಾತಾಡೋದು ನನಗೆ ಅನುಮಾನ ಬಂತು. ನಾನು ಅದಕ್ಕೆ ಕೇಳಿದೆ. ಇನ್ನೂ ಯಾರ ನನಗೆ ಹಿಂಗೆ ಹೇಳಿರೋದು ಯಾರು ಅದೆಲ್ಲ ಬೇಡ. ಅವ್ರ ಮನೆಯಾಗ್ಲಾರೆ ಹೇಳಿರು ನಮಗೆ, ಯಾರು ಬೇರೆ ಇರಲ್ಲ, ಅವ್ರ ಮನೆಯಾಗ್ಲಾರೆ ಹೇಳಿರು ನನಗೆ ಬಂದು. ಎಲ್ಲ ಹಿಂಗೆ ಐತ್ ಕಣಕ್ಕ ಅಂತೇಳಿ ಅವರೇ ಹೇಳಿರು. ನನಗೆಲ್ಲ ವಿಷಯ ಗೊತ್ತಾಯ್ತು. ನಾನು ಅದಕ್ಕೆ ಇನ್ನೇನು ಮಾಡೋಣ ಅಂತ ನಾನು ಸುಮ್ಕಾದೆ. ಅವರೇ ಬಂದು ಹೇಳ್ಯಾರ ನನಗೆ ಅವ್ರ ಮನೆಯಾಗ್ಲಾರೇನೆ. ನನಗೂ ಅನುಮಾನ ಬಂದಿತ್ತು. 2 ದಿನ ಫೋನ್ ಬಂದಿತ್ತು. ಅದನ್ನೆಲ್ಲ ಫೋನು ಎಲ್ಲ ಅಬ್ಸರ್ವ್ ಮಾಡಿದ್ದೀನಿ ನಾನು. ಅವಳು ಸರಿಯಾಗಿ ಸಿಗಲಿ ಅವಾಗ ಮಾತಾಡೋಣ ಅಂತ ಸುಮ್ಮನಿದ್ದೀನಿ ನಾನು. ಈಗ ಮಾತಾಡಲ್ಲ. ನನಗೇನು ಮಾಡ್ಬೇಕು ಅಂಬೋದು ಗೊತ್ತೈತೆ. ಓ, ಅವಳು ನಾನು ಸೈಲೆಂಟಾಗಿ ಇದ್ದೀನಿ, ಇವಳಿಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವಳೆ. ಓಹೋ ಹೋ, ನನ್ನ ಗಂಡಂತ ಕಿತ್ಕೊಂಡು ತಿಂಬಕ್ಕೆ ನೋಡ್ತಾಳೆ. ನಮ್ಮ ಅಕ್ಕ ಮಂತಕ್ಕಿಲ್ಲ ಅಲ್ಲಾಡ್ಕೊಂಡು ಬರ್ತಾಳೆ ಇವ್ರು. ನಮ್ಮ ಅಕ್ಕ ಇರೇನೆ, ನಮ್ಮ ಅಕ್ಕನು ನಮ್ಮ ಮಾಮ ಇವರು, ನಾವೆಲ್ಲ ದೊಡ್ಡ ಚಿಕ್ಕಪ್ಪನ ಮಕ್ಕಳು. ನಮ್ಮ ಅಕ್ಕನ ಇವಳು. ಅದಕ್ಕೆ ನಮ್ಮ ಅಕ್ಕರ ಮಂತಕ್ಕೆ ಬರ್ತಾಳೆ. ಅದಕ್ಕೆ ನಮ್ಮ ಅಕ್ಕರಿಗೆ ಹೇಳ್ತಾ ಇದೀನಿ, ಬಿಡ್ಕೋಬೇಡ್ರಿ ಇಲ್ಲಿಗೆ, ಅವಳು ಸರಿ ಇಲ್ಲ, ಅವಳು ಹುಟ್ಟು ಲೋಪರ್ ಮುಂಡೆ ಅಂತ ನನಗೆ ವಿಷಯ ಗೊತ್ತಾಯ್ತು. ಯಾವಾಗ ಅವ್ನ ಪ್ರದಿ ಎಲ್ಲ ಬಂದು ಹೇಳಿದೆ, ಎಲ್ಲ ಹಿಂಗೈತೆ ಕಣಂಟಿ, ಹಿಂಗ ನೀನು ಈಗ ಬೇಜಾರಾಗ್ಬೇಡ, ಮಗನ ಹಿಂಗೆ ಹೇಳ್ತಾಳೆ ಅಂತ ನೀನು ತಪ್ಪಾಗಿ ತಿಳ್ಕೊಬೇಡ, ನೀನು ಒಂದಿಟ್ಟು ಅಯ್ಯಪ್ಪಗೆ ಹೇಳು, ನಾನು ಹಿಂಗೆ ನಮ್ಮ ಅಮ್ಮಗೆ ಹೇಳ್ದೀನಿ, ಬಿಗ್ ಮಾಡಿದ್ದೀನಿ ಅಂತ ಪಾಪ ಅವನ್ನೆಲ್ಲ ಹೇಳೋಗಿದೆ ಅಂದಾಗ. ನಾನು ಹಂಗೆ ಕೇಳಿದ್ದೆ. ಯಾವುದು ತಲೆ ಕೆಡ್ಸ್ಕೊಂಬಂಗೆ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.